ಚರಣೇಶ ವ್ಯಾಸ ನಮಃ, ಶಿಶುಪಾಲ ಶಿಷ್ಯೇ ನಮಃ, ದುರ್ಯೋಧನ ಕುಲಸ್ಥಿತಾಯ ನಮಃ, ಜಗದ್ಗುರು ಪ್ರದಾಯ ವೇಣುನಾಥ ವಿಶಾರದಾಯ ನಮಃ, ಮುರಾರಿಯ ನಮಃ, ಕಂಸಾರಿಯ ನಮಃ, ಧೇನುಕಾರಿಯ ನಮಃ, ನಂದನೆ ನಂದಿನೇ ನಮಃ.
ಫ್ಲೆಕ್ಸಿಬಿಲಿಟಿನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಕಾರಣ ತುಂಬ ಒತ್ತಡ ಎಲ್ಲ ಕಡೆಯಿಂದ ಇದೆ. ಸೊ ದೇವರ ಇಚ್ಛೆ, ಅವ್ರು ಯಾವಾಗ ಬೇಕಾಗ ಮಾಡಿಸ್ಕೊಂತಾರೆ. ನಾವು ಶ್ರದ್ಧೆಯಿಂದ ಎಷ್ಟು ಜಲ್ದಿ ಆಗುತ್ತೆ ಜಲ್ದಿ ಮಾಡಿಕೊಡ್ತೀವಿ. ಬಟ್ ಅಯೋಧ್ಯೆ ಆದ ನಂತರ ಏನು ಬೆಳವಣಿಗೆ ಆಗಿದೆ ಅಂದರೆ, ಪ್ರಪಂಚಾದ್ಯಂತ ಎಲ್ಲರ ಒಂದು ಮನಸ್ಸಿಗೆ ರಾಮನ ವಿಗ್ರಹ ತಲುಪಿದೆ. ಅದ್ರ ಜೊತೆಗೆ ನನ್ನನ್ನು ಸಹ ನೆನೆಸ್ಕೊಂತಾರೆ. ಸೊ ಅದೊಂದು ಒಂದು ದೊಡ್ಡ ವಿಶೇಷ ಮತ್ತೆ ಒಂದು
ವೈಟ್ಫೀಲ್ಡ್ ಸಮೀಪದ ನಲ್ಲೂರಹಳ್ಳಿಯ ಬೋರ್ವೆಲ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ರಾಧಾಕೃಷ್ಣ ದೇವಾಲಯಕ್ಕೆ ಅಯೋಧ್ಯೆಯ ಬಾಲರಾಮನ ಕೆತ್ತನೆ ಮಾಡಿದ ಶಿಲ್ಪಿ ಅರುಣ್ ಯೋಗಿರಾಜ್ ಭೇಟಿ ನೀಡಿ ಗರ್ಭಗುಡಿ ಹಾಗೂ ಬಾಗಿಲು ಅಳತೆಯನ್ನು ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಇಎಲ್ವಿ ಗ್ರೂಪ್ರವರ ಬೇಡಿಕೆಯಂತೆ ರಾಧಾಕೃಷ್ಣ ದೇವರ ವಿಗ್ರಹ ಕೆತ್ತನೆ ಕಾರ್ಯ ಆರಂಭಿಸುವ ಮೊದಲು ಶಿಲೆ ನಿರ್ಮಾಣಕ್ಕೆ ಗರ್ಭಗುಡಿ ಹಾಗೂ ಬಾಗಿಲು ಅಳತೆ ಪಡೆದು ನಂತರ ವಿಗ್ರಹ ಕೆತ್ತನೆ ಕಾರ್ಯ ಪ್ರಾರಂಭ ಮಾಡಲಾಗುವುದು ಎಂದು ತಿಳಿಸಿದರು.
ಹಾಗೆ ಹಾಗೆ ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ.
ರಾಜಾಧಿರಾಜಾಯ ಪ್ರಣತಿಶಾಲಿನೇ ನಮೋ ವೈ ಶ್ರವಣಾಯ ಕುಬೇರಾಯ ಮಹಾರಾಜಾಯ ವಯಂ ನಮಃ. ಆನಂದ ನೀರಾಂಜನಂ ಸಮರ್ಪಯಾಮಿ. ಶ್ರೀಕೃಷ್ಣ ಪರಮಾತ್ಮ ಕಿ.
ಈ ಸಂದರ್ಭದಲ್ಲಿ ಮಹದೇವಪುರ ಕ್ಷೇತ್ರದ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಎಲ್ ರಾಜೇಶ್, ಮುಖಂಡರಾದ ರಾಮಗೊಂಡನಹಳ್ಳಿ ತೇಜಸ್, ವೇಣುಗೋಪಾಲ್, ನಲ್ಲೂರಹಳ್ಳಿ ಹರೀಶ್ ರೆಡ್ಡಿ, ಡಿಪಿಐ ರಾಜಣ್ಣ, ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು.
ಗೋತ್ರಸ್ಯ ಭಾಸ್ಕರ್ ನಾಮಧೇಯಸ್ಯ ವಿಜಯ ನಾಮ್ನೇಹ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ. ಭೃಗು ಮಹರ್ಷಿ ಗೋತ್ರಸ್ಯ ವೇಣುಗೋಪಾಲ್ ನಾಮಧೇಯಸ್ಯ ಶಶಿಕಲಾ ಮಾತೃಶ್ರೀ ತೇಜಸ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ. ಬಾಲಿಂಗಲ್ ಗೋತ್ರಸ್ಯ.
ಸೊ ಈ ಒಂದು ಸಮಯ ನಮಗೆ ವರ ಅವಕಾಶ.
ಅಯೋಧ್ಯೆಯ ಬಾಲರಾಮನ ಶಿಲ್ಪಿ ಅರುಣ್ ಯೋಗಿರಾಜ್ ಪ್ರತಿಕ್ರಿಯೆ ನೀಡಿದರು. ಓಹೋಹೋ.
ಭಾಳ ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಒಂದು ಸಂತೋಷದ ವಿಷಯ ಏನಂದರೆ, ದೂರದಿಂದನೇ ದೇವ್ರಿಗೆ ದರ್ಶನ ಕೊಡೋ ಹಾಗೆ ಒಂದು ಎಲಿವೇಶನ್ ಭಾಳ ಚೆನ್ನಾಗಿ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಅವ್ರು ನನ್ನ ನನ್ನಲ್ಲಿ ಒಂದು ರಾಧಾಕೃಷ್ಣ ಒಂದು ಕಲ್ಲಿನ ವಿಗ್ರಹನ ಮಾಡ್ಕೊ ಮಾಡ್ಕೊಳ್ಳಿಕ್ಕೆ ಒಂದು ಒಂದು ಆದೇಶ ಮಾಡಿದ್ದಾರೆ. ಆ ಆ ವಿಷಯವಾಗಿ ಒಂದು ಗರ್ಭಗುಡಿ ಅಳತೆ ಮತ್ತು ಒಂದು ಬಾಗಿಲು ಅಳತೆ ನೋಡಲಿಕ್ಕೆ ಅಂತ ಬಂದಿದ್ದೆ.
ಒಂದು ವಿಶೇಷವಾಗಿ ನಮ್ಮ ಹೊಯ್ಸಳ ಮತ್ತು ಮೈಸೂರು ಶೈಲಿಯಲ್ಲಿ ರಾಧಾಕೃಷ್ಣ ವಿಗ್ರಹ ನಿರ್ಮಾಣ ಮಾಡಲಿಕ್ಕೆ ಒಂದು ಡ್ರಾಯಿಂಗ್ ರೆಡಿ ಮಾಡ್ತಾ ಇದ್ದೀನಿ.
ಅಂದಾಜು ಎಷ್ಟು ಅಡಿ ಬರ್ಬೋದು, ಏನು ಯಾವ ರೀತಿ?
ಅದು ಇವಾಗ ಹೋಗಿ ನಾನು ಆ, ಅದರದ್ದು ಅಳತೆಗಳನ್ನ ಚೆಕ್ ಮಾಡಿ, ಆ ಅದ್ರ ಆ ಅಳತೆ ಪ್ರಕಾರ ಹೇಗೆ ನಮ್ಮ ಅಳತೆಗಳು ಬರಬೇಕು, ಗರ್ಭಗುಡಿ ಅಳತೆ ಪ್ರಕಾರ ವಿಗ್ರಹದ ಅಳತೆಯನ್ನು ಈಗ ಹೋಗಿ ನಾನು ತೀರ್ಮಾನ ಮಾಡ್ತೇನೆ.
ನಿಮ್ಮ ಕೆತ್ತನೆ ನಂತರ ದೇವಾಲಯ ಪ್ರತಿಷ್ಠಾಪನೆ ಆಗುತ್ತೆ, ಎಷ್ಟು ದಿನದಲ್ಲಿ ಆಗ್ಬೋದು ಅಂತ ಒಂದು ಅಂದಾಜು?
ಆ, ನಾನು ಒಂದು ಅವ್ರಿಗೆ ಸಮಯದ ಒಂದು ಫ್ಲೆಕ್ಸಿಬಿಲಿಟಿನ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಕಾರಣ ತುಂಬ ಒತ್ತಡ ಎಲ್ಲ ಕಡೆಯಿಂದ ಇದೆ. ಸೊ ದೇವರ ಇಚ್ಛೆ, ಅವ್ರು ಯಾವಾಗ ಬೇಕಾಗ ಮಾಡಿಸ್ಕೊಂತಾರೆ. ನಾವು.
ಒಂದಿನ ಹಿಂಗೆ ಪೇಪರ್ ನೋಡುವಾಗ ರಾಧಾಕೃಷ್ಣ ಅದು ರಾಮಂದು ಮಾಡಿದರು.
ಇಎಲ್ವಿ ಸಂಸ್ಥೆಯ ಭಾಸ್ಕರ್ ಅವರು ಪ್ರತಿಕ್ರಿಯೆ ನೀಡಿದರು.
ರಾಧಾಕೃಷ್ಣ ಕೃಷ್ಣಂದು ಇವ್ರ ಕೈಯಲ್ಲಿ ಮಾಡಿಸ್ಬೇಕನ್ನೋ ಒಂದು ಕನಸು ಇದೆ. ಅದರಿಂದ ಪ್ರಯತ್ನ ಮಾಡಿದರು ನಮ್ಮ ಟೀಮೆಲ್ಲ. ಅದು ದೇವರ ಅದು ಅಭೀಷ್ಟ. ಆದ್ದರಿಂದ ಇವರು ಇವಾಗ ಬಂದಿದ್ರು. ಈ ಆಗಸ್ಟ್ ಕೃಷ್ಣಾಷ್ಟಮಿ ಒಳಗಡೆ ನಾವೊಂದು ದೇವನ ಪ್ರತಿಷ್ಠೆ ಮಾಡೋ ಒಂದು ಪ್ಲ್ಯಾನ್ ಮಾಡಿದ್ವಿ. ಅದು ಆಗಸ್ಟ್.